ಡಿಗ್ರಿ ಏನೋ ಮುಗಿಯಿತು, ಮುಂದೇನು ಅಂತ ಜೀವನದ ಚಿಂತೆ ಶುರುವಾಗಿತ್ತು. ಎಂ ಎ ಮಾಡಬೇಕು ಎನ್ನುವ ಆಸೆ ಅವರಿಗಿತ್ತು. ಅಂದಿನ ಸ್ಥಿತಿ ಅದಕ್ಕೆ ಸಾಧ್ಯ ಮಾಡಿಕೊಡುತ್ತಿರಲಿಲ್ಲ. ಸರ್ಕಾರಿ ಕೆಲಸ ಸಿಗುವ ಅವಕಾಶ ಕಡಿಮೆ ಇತ್ತು. ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕು ಎಂಬ ತುಡಿತ ಬೇರೆ ಇದ್ದ ಕಾರಣ ತನ್ನಿಂದಾಗುವ ಎಸ್ ಟಿ ಡಿ ಬೂತ್ ಅಥವಾ ಜೆರಾಕ್ಸ್ ಅಂಗಡಿ ಹಾಕಿ ಜೀವನ ಸಾಗಿಸುವ ಅಂತ ಯೋಚನೆ ಬಂದಿತ್ತಂತೆ. ಇದೇ ವೇಳೆಗೆ ಸುತ್ತಾಡಿಕೊಂಡು ಬರಲೆಂದು ದತ್ತಪೀಠಕ್ಕೆ ತೆರಳಿದ್ದ ಅವರನ್ನು ಆಕಸ್ಮಿಕವಾಗಿ ದತ್ತಪೀಠದ ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ ಮಾಡುತ್ತದೆ. ದತ್ತಪೀಠ ಭಾಷಣ, ಸೌಂದರ್ಯ ಸ್ಪರ್ಧೆ ವಿರುದ್ಧ ಹೋರಾಟ, ಹೀಗೆ ಜೈಲುವಾಸ ರೂಢಿಯಾಗಿ ಬಿಟ್ಟಿತ್ತು. ವಾರಕ್ಕೊಂದು ಹೋರಾಟ, ರಸ್ತೆ ಮೆರವಣಿಗೆ, ಜೈಲುವಾಸ, ಇದೇ ಜೀವನ ಆಗಿ ಹೋಯಿತು. ಹೀಗೆ ಪದೇ ಪದೇ ಜೈಲಿಗೆ ಬರುವ ಸುನಿಲ್ ಅವರನ್ನು ನೋಡಿದ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಲೇ ಭವಿಷ್ಯ ನುಡಿದಿದ್ರಂತೆ, ಇವನು ಮುಂದೆ ಖಂಡಿತ ಎಂ ಎಲ್ ಎ ಅಥವಾ ಮಿನಿಸ್ಟ್ರು ಆಗ್ತಾನೆ ಅಂತ. ಸರ್ಕಲ್ ಇನ್ಸ್ಪೆಕ್ಟರ್ ಭವಿಷ್ಯ ನಿಜವಾಯಿತು. ಶಾಸಕರು, ಸಚಿವರು ಎರಡೂ ಪದವಿಯನ್ನು ಅವರು ಅಲಂಕರಿಸಿದರು. ಶಾಸಕರಾಗಿ ಮೊದಲಿಗೆ ಆಯ್ಕೆಗೊಂಡು ಸದನದ ಪ್ರವೇಶದ್ವಾರದ ಬಳಿ ನಡೆದಂತಹ ಆ ಒಂದು ಘಟನೆ ಅವರಲ್ಲಿ ಇಂದಿಗೂ ಹಸಿ ಹಸಿಯಾಗಿ ಉಳಿದಿದೆಯಂತೆ. ಅಲ್ಲಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸುನಿಲ್ ಅವರಿಗೆ ಸೆಲ್ಯೂಟ್ ಹೊಡೆದು ನಿಂತಿದ್ರಂತೆ. ಒಂದೆಡೆ ಸಣ್ಣ ನಗು, ಇನ್ನೊಂದೆಡೆ ಜೀವನದಲ್ಲಿ ಅನುಭವಿಸಿದ ಕರಾಳ ನೋವು, ಯಾತನೆಗಳನ್ನು ಅನುಭವಿಸಿದರ ಕಹಿ ನೆನಪದು. ತನ್ನ ವಿದ್ಯಾರ್ಥಿ ಜೀವನದಲ್ಲಿ ಕೊಡಬಾರದಷ್ಟು ಏಟು, ಹಿಂಸೆ ಕೊಟ್ಟಿದ್ದ ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಇವರಿಗೆ ಸೆಲ್ಯೂಟ್ ಹೊಡೆಯುತ್ತಾ ನಿಂತಿದ್ರಂತೆ. ಸತ್ಯಕ್ಕೆ ಸಾವಿಲ್ಲ ಎನ್ನುವುದು ಈ ಕ್ಷಣ ಅವರ ಮನಸ್ಸಿಗೆ ತೃಪ್ತಿ ನೀಡಿತ್ತಂತೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.